ನೆಗೆಟಿವ್ನ ನಮ್ಮ ತಲೆಗೆ ಹುಳ ಬಿಡೋರೇ ಜಾಸ್ತಿ ಇರೋದೆ.
ಪ್ರಸಾದ ಹೊಡಿತಾ ಇದ್ದಾಳೆ ಗೈಸ್.
ಝೂಡಿಯೋ ಸೇಲ್ ನಡೀತಿದೆ, ಹಾಗಾಗಿ ಝೂಡಿಯೋಗೆ ಬಂದಿದ್ದೀವಿ. ಕಾಣಲ್ಲ, ಒಂದು ಮೂರು ಸಾವಿರ ಖರ್ಚಾಯ್ತು. ಆಗ ಏನಂತ ಕಾಮೆಂಟ್ ಒಂಥರ ನಾಚಿಕೆ ಬಂದು ಏನೇ ವೀಡಿಯೋ ಮಾಡ್ತಾಯಿದ್ಯಾ ಅಂತ ಹೇಳ್ತಾ ಇದ್ದೆ.
ಯಾವ ಕಾಲ್ ತೊಂದ್ರೆ?
ಗಿವ್ ಅವೇ ಮಾಡೋದ ಅಪ್ಪ ನಮಸ್ಕಾರ, ಯಾವ ಗಿವ್ ಅವೇನೂ ಬೇಡ, ಎಂಥದ್ದು ಬೇಡ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ಡೈಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಥರ್ಸ್ಡೇ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ನಾನು ದೀಪ್ತಿ ರೆಡಿ ಆಗಿಬಿಟ್ಟು, ದೀಪ್ತಿ ಕಾಲ್ ಮಾಡಿದ್ಲು. ಆ್ಯಕ್ಚುಲಿ ನಾನು ಹೋಗೋಣ ಅಂತಿದ್ದೆ, ಬಟ್ ಆದರೆ ಬೇಡ, ಕೆಲಸ ಎಲ್ಲ ನೋಡ್ಕೊಂಡು ಫೋನ್ ಮಾಡೋಣ ಅಂತಿದ್ದೆ. ಅವಳು ಫೋನ್ ಮಾಡಿದ್ಲು, ಸರಿ ಅಂದ್ಬಿಟ್ಟು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಶುಕಿ ಮಲ್ಕೊಂಡಿದ್ದಾಳೆ, ಹಾಗೆ ಸ್ವಲ್ಪ ಝೂಡಿಯೋಗೆ ಹೋಗಿ ಆಫರ್ಸ್ ಬಿಟ್ಟಿದ್ದಾರಂತೆ, ಒಂದು ಸ್ವಲ್ಪ ಅಲ್ಲೂ ಚೆಕ್ ಮಾಡ್ಕೊಂಡು ಬರೋಣ ಅಂಥೇಳಿ ಹೊರಡ್ತಾ ಇದ್ದೀವಿ. ಸಿಂಪಲ್ ಆಗಿ ಇದನ್ನು ಈ ಡ್ರೆಸ್ನ ತೊಗೊಂಡಿದ್ದೆ, ಬಟ್ ಆದರೆ ನಾನು ಹಾಕ್ಕೊಂಡಿರ್ಲಿಲ್ಲಲ್ಲ ಟ್ರಿಪ್ಪಲ್ಲಿ, ಅದಕ್ಕೆ ಇದನ್ನ ಈಗ ಹಾಕೊಂಬಿಟ್ಟೆ. ನನಗೆ ಹೇಳಿದ್ನಲ್ಲ, ಈ ನೆಕ್ ನಂಗೆ ತುಂಬ ಇಷ್ಟ ಆಗುತ್ತೆ, ವಿ ಚೆನ್ನಾಗಿರುತ್ತೆ. ನಾನೇನು ರೆಡಿ ಆಗಿಲ್ಲ, ಸಿಂಪಲಾಗಿ ಒಂದು ಸ್ವಲ್ಪ ಬ್ಲಷ್ ಹಾಕ್ಕೊಂಡು ಐಬ್ರೋ ಫಿಲ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ಪ್ರಪಂಚದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ, ಪಾಸಿಟಿವ್ ನೆಗೆಟಿವ್ ಅಂತ ಬಂದಾಗ ನೆಗೆಟಿವ್ನ ನಮ್ಮ ತಲೆಗೆ ಹುಳ ಬಿಡೋರೇ ಜಾಸ್ತಿ ಇರೋದೇ ಹೊರ್ತು ನಮ್ಗೆ ಒಳ್ಳೇದು ಮಾಡೋರು ಒಬ್ಬರು ಇಲ್ವೇನೋ. ನಮ್ಮ ಸುತ್ತಮುತ್ತ ಇರೋ ಜನಗಳೇ ಒಂದು ನೆಗೆಟಿವಿಟಿ ಅಂತ ಹೇಳ್ಬೋದು. ನಮಗೆ ಯಾರು ನಮ್ಮನ್ನ ಬೂಸ್ಟ್ ಮಾಡ್ತಾರೆ, ಯಾರು ನಮ್ಮನ್ನ ಪಾಸಿಟಿವ್ ಆಗಿ ಚೆನ್ನಾಗಿ ಎನ್ಕರೇಜ್ ಮಾಡ್ತಾರೆ, ಅವ್ರ ಜೊತೆ ಮಾತ್ರ ಸೇರಬೇಕು ಆ್ಯಂಡ್ ಅವ್ರ ಜೊತೆ ಮಾತ್ರ ಇರಬೇಕು. ಆವಾಗಲೇ ನಾನು ಮುಂದಕ್ಕೆ ಬರೋಕ್ಕಾಗೋದು. ಫಾರ್ ಎಕ್ಸಾಂಪಲ್, ಏನೇ ತೊಗೊಳ್ಳಿ, ಒಂದು ಕೆಲ್ಸಕ್ಕೆ ಹೋಗಿ ಅಥವಾ ಏನೇ ಒಂದು ಸ್ವಂತ ಬಿಸ್ನೆಸ್ ಮಾಡಿ, ಅಥವಾ ಈಗ ನಾನೇ ತೊಗೊಳ್ಳಿ ಯೂಟ್ಯೂಬ್ ಮಾಡ್ತೀನಿ, ಯೂಟ್ಯೂಬಲ್ಲೂ ತೊಗೊಳ್ಳಿ ನೈಂಟಿ ಫೈವ್ ಪರ್ಸೆಂಟ್ ಜನ ಚೆನ್ನಾಗಿ ಕಮೆಂಟ್ ಮಾಡ್ತಾರೆ, ಹಂಗೆ ಮಾಡಿ ಹಿಂಗೆ ಮಾಡಿ, ಇನ್ನೊಂದು ಸ್ವಲ್ಪ ಬೇಗ ಮಾಡಿ, ಹಂಗೆ ಏನೋ ಒಂದು ಅವ್ರ ಮನ್ಸಿಗೆ ಏನು ಅನಿಸುತ್ತೋ ಅದನ್ನು ಪಾಸಿಟಿವ್ ರೀತಿಯಾಗಿ ಹೇಳಿದ್ರು ಇನ್ನು ಐದು ಪರ್ಸೆಂಟ್ ಜನ ಇರ್ತಾರೆ ನೋಡಿ, ಅವ್ರು ಮಾಡೋ ಕೆಟ್ಟ ಕಮೆಂಟ್ಗಳೇ ನಮ್ಮ ತಲೆ ಒಳಗಡೆ ಕುತ್ಕೊಬಿಡುತ್ತೆ. ಆ ಥರ ನೆಗೆಟಿವ್ಗೆ ತುಂಬ ಬೇಗ ನಮ್ಮ ಮೈಂಡು ಅಟ್ರ್ಯಾಕ್ಟ್ ಆಗುತ್ತೆ. ಆದಷ್ಟು ನಾವು ಪಾಟ್ ಪಾಸಿಟಿವ್ ಕಡೆನೇ ಹೋಗಬೇಕು, ಅದನ್ನು ಟ್ರೈ ಮಾಡಬೇಕು. ಅದನ್ನು ಅದೇ ಇದರಲ್ಲೇ ನಾನು ಕೂಡ ಇದ್ದೀನಿ. ನಾನು ಏನೇ ಯಾರೇ ಏನೇ ಏನೇ ಅನ್ಕೋಬೋದು, ನನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ. ನಾನು ಆದಷ್ಟು ಪಾಸಿಟಿವ್ ಕಡೆನೇ ಹೋಗ್ತೀನಿ. ಆ್ಯಂಡ್ ಈ ದೇವರ ವೀಡಿಯೋ ಮುಖಾಂತರ ನಂಗೆ ಇದನ್ನೇ ಹೇಳಬೇಕು ಅನ್ನಿಸ್ತು ಒಂದು ಮಾತು, ಹಾಗಾಗಿ ಹೇಳ್ತಾ ಇದ್ದೀನಿ. ನೀವು ಕೂಡ ಅಷ್ಟೇ ನಿಮ್ಮ ಜೀವನದಲ್ಲಿ ತಲೆನೇ ಕೆಡಿಸ್ಕೋಬೇಡಿ. ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ, ಅದು ಬೇಗ ಟ್ರಿಗರ್ ಆಗುತ್ತೆ, ನಾನು ಒಪ್ಕೋತೀನಿ, ನನಗೂ ಹಾಗೆ ಆಗೋದು. ಬಟ್ ಆದರೆ ಆದಷ್ಟು ನಾವು ಕಂಟ್ರೋಲ್ ಮಾಡ್ಕೋಬೇಕು. ಈ ಥರ ನಾವು ಪಾಸಿಟಿವ್ ಪ್ಲೇಸಸ್ಗೆ ಹೋದಾಗ ನಮಗೆ ತುಂಬ ಚೆನ್ನಾಗಿ ಅನಿಸುತ್ತೆ ಮೈಂಡು. ಸ್ಪೆಷಲಿ ಬಾಬಾ ಬಂದು ನನ್ನ ಹಾರ್ಟಿಗೆ ತುಂಬಾ ಹತ್ತಿರವಾದ ದೇವರು ಅಂತ ಹೇಳ್ಬೋದು. ದೇವ್ರನ್ನ ನಂಬಕ್ಕೆ ಶುರು ಮಾಡಿದ್ಮೇಲಿಂದ ನಮ್ಮ ಲೈಫಲ್ಲೇ ಮಿರಾಕಲ್ಸ್ ನಡೆಯುತ್ತೆ.
ಪ್ರಸಾದ ಹೊಡಿತಾ ಇದ್ದಾಳೆ guys.
Two thousand twenty four ಅಂತೂ ಬಂದೇ ಬಿಡ್ತು. ಇನ್ನು ಮುಂದೆ ಅಂತೂ ಹಬ್ಬಗಳ ಸುರಿಮಳೆ ಮತ್ತು ಫಂಕ್ಷನ್ಗಳ ಸುರಿಮಳೆ. ಹಾಗಾಗಿ ನಮ್ಮ ಹೆಣ್ಮಕ್ಳಂತೂ ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದ್ಕೊಂಡೆ ಅಂದ್ಕೊಂಡಿರ್ತೀವಿ, ಇನ್ಕ್ಲೂಡಿಂಗ್ ಮೀ. ನಾನು ಕೂಡ ಅಷ್ಟೇ, ಏನೇ ಬಂದರೂ ಅದಕ್ಕೆ ಹಿಂಗೆ ರೆಡಿ ಆಗಬೇಕು, ಹಂಗೆ ರೆಡಿ ಆಗಬೇಕು ಅಂತ ಒಂದು ತಲೆಯಲ್ಲಿರುತ್ತೆ. ಆ್ಯಂಡ್ ತುಂಬ ಜನನು ಪಾರ್ಲರ್ಸ್ಗಂತೆ ಅಲ್ಲಿ ಇಲ್ಲಿ ಅಂತೆಲ್ಲ ಫೇಶಿಯಲ್ಸ್ಗೆ ಅದು ಇದು ಅಂತ ಎಲ್ಲನೂ ತುಂಬಾ ದುಡ್ಡು ಖರ್ಚು ಮಾಡ್ತಾರೆ. ಎಲ್ಲರೂ ಅಷ್ಟೇ ಮನೆಯಲ್ಲಿ ಒಂದು ಪ್ರಾಪರ್ ಸ್ಕಿನ್ ಕೇರ್ ರುಟೀನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿಯೇ ನಾವು ಕಾಪಾಡ್ಕೋಬೋದು, ಓಕೆನಾ? ಇದೊಂದು ಸ್ಮಾಲ್ ಟಿಪ್ ಅಂತ ಅಂದ್ಕೊಳ್ಳಿ. ನನಗೆ ಪರ್ಸ್ನಲಿ ತುಂಬಾ ಹೆಲ್ಪ್ ಮಾಡಿರೋದು, ನನ್ನ ಟ್ಯಾನನ್ನು ರಿಮೂವ್ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡಿರೋದು ಅಂತಂದರೆ Cureskin ಅವರ ಈ ಬ್ಯೂಟಿಫುಲ್ ಕಿಟ್ ಅಂತ ಹೇಳ್ಬೋದು. ಸುಮಾರು ಇದು ನಂದೊಂದು ಫೋರ್ತ್ ಕಿಟ್ ಬಹುಶಃ ಇರ್ಬೋದು. ಆಲ್ಮೋಸ್ಟ್ ಟೂ ಇಯರ್ಸಿಂದ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಡೈಲಿ ಯೂಸ್ ಮಾಡೋ ಸನ್ಸ್ಕ್ರೀನು ಕೂಡ ಇದೇನೇ, ಸನ್ಸ್ಕ್ರೀನ್ ಕಮ್ ಮಾಯ್ಶ್ಚರೈಸರು ಕೂಡ ಇದೇನೇ. And go to skin care routine ಅಂತಂದರೆ ನಾನು ಇದನ್ನೇ ಆಪ್ಟ್ ಮಾಡೋದು. ನಂಗೆ ಪರ್ಸ್ನಲಿ ತುಂಬ ಚೆನ್ನಾಗೇ ವರ್ಕ್ ಆಗಿದೆ. ನನ್ನ ಸ್ಕಿನ್ನಲ್ಲಿ ತುಂಬಾ ಟ್ಯಾನ್, ಬೇಗ ಟ್ಯಾನ್ ಆಗುತ್ತೆ, ಅದು ಬೇಗನೆ ನನಗೆ ಕ್ಲಿಯರಾಗಿ ಚೆನ್ನಾಗಿ. ಇದರಲ್ಲಿ ನಮಗೆ ಜಸ್ಟ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಮಾಡಿಕೊಂಡು ಬೇಸಿಕ್ ಇನ್ಫಾರ್ಮೇಷನ್ ಕೊಟ್ಟು ಫೋನ್ ನಂಬರ್, ಮೇಲ್ ಆ ಥರ ಏನು ಕೊಟ್ಟು ಲಾಗಿನ್ ಆಗಬೇಕಾಗುತ್ತೆ. ಲಾಗಿನ್ ಆಗಿ ನಮಗೆ ಹೇರ್ ಪ್ರಾಬ್ಲಮ್ ಇದೆಯಾ, ಸ್ಕಿನ್ ಪ್ರಾಬ್ಲಮ್ ಇದೆಯಾ ಅಂತ ಅವ್ರಿಗೆ ಹೇಳಿದ್ರೆ, ಸೊ that ನಮಗೆ ಸಪ್ರೇಟಾಗಿ ಡಾಕ್ಟರ್ ಕನ್ಸಲ್ಟೇಷನ್ ಕೂಡ ಇದರಲ್ಲಿ ಇರುತ್ತೆ. ಅವ್ರ ಜೊತೆ ಚಾಟ್ ಮಾಡಿ ನಮ್ಗೆ ಏನೇನು ಪ್ರಾಬ್ಲಮ್ ಆಗ್ತದೆ ಅಂತ ಅವ್ರ ಜೊತೆ ನಾವು ಪ್ರಾಪರಾಗಿ ಮೆಸೇಜ್ ಮುಖಾಂತರ ನಾವು ಡಿಸ್ಕಸ್ ಮಾಡ್ಬೋದು. ನಾವು ಆಚೆ ಎಲ್ಲ ಟ್ರಾವೆಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಎಕ್ಸ್ಟ್ರಾ ಕನ್ಸಲ್ಟೇಷನ್ ಫೀಸ್ ಕೊಡೋ ಅವಶ್ಯಕತೆ ಇರಲ್ಲ. ಆ ಡಾಕ್ಟರ್ ಸರಿನಾ, ಈ ಡಾಕ್ಟರ್ ಸರಿನಾ, ಆ ಥರ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೆಲ್ಲ ಮನೇಲೇ ಕೂತ್ಕೊಂಡು ನಾವು ಇದನ್ನು ಫಿಕ್ಸ್ ಮಾಡ್ಬೋದು, ಓಕೆನಾ? ಅವರು ನಮಗೆ ಪರ್ಸ್ನಲೈಸ್ ಆಗಿ ಎಲ್ಲರಿಗೂ ಒಂದೊಂದು ಕಿಟ್ ರೀತಿಯಲ್ಲಿ ನಮಗೆ ಕೊಡ್ತಾರೆ. ನಮ್ಮ ಸ್ಕಿನ್ನಿಗೆ ಏನು ಪ್ರಾಬ್ಲಮ್ ಆಗ್ತದೆ ಅದರ ಪ್ರಕಾರ ನಮಗೆ ಒಂದು ಕಿಟ್ಟನ್ನ ತಯಾರಿಸಿ ಅವರೊಂದು ಕಿಟ್ಟನ್ನು ಕೊಡ್ತಾರೆ. ಸೊ that ನಮಗೆ ಬೇಗನೆ ರಿಸಲ್ಟ್ ಹೇಗೆಲ್ಲ ಟ್ಯಾನ್ ಕಡಿಮೆ ಆಗಿದೆ ಅಂತ ಇಲ್ಲಿ ನಾನು ಬಿಫೋರ್ ಆ್ಯಂಡ್ ಆಫ್ಟರ್ ಪಿಕ್ಚರು ಕೂಡ ಅಟ್ಯಾಚ್ ಮಾಡ್ತೀನಿ. ಸೊ that ನೀವು ಡಿಫ್ರೆನ್ಸನ್ನು ನೋಡ್ಕೋಬಹುದು. ತೊಗೊಳೋದ್ರಿಂದ ನಾವು ಏನು ಡೆಲಿವರಿ ಚಾರ್ಜ್ ಸಪ್ರೇಟಾಗಿ ಏನು ಪೇ ಮಾಡೋ ಅವಶ್ಯಕತೆ ಇಲ್ಲ. ಆ ಪೇಮೆಂಟ್ ಎಷ್ಟಿರುತ್ತೋ ಅಷ್ಟೇನೆ. ನನ್ನ Coupon code Ganavi three ಹಂಡ್ರೆಡನ್ನು ಬಳಸಿದ್ರೆ ನಿಮ್ಗೆ ಒಂದಷ್ಟು ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ that interest ಇರೋರು ಖಂಡಿತವಾಗ್ಲೂ ಚೆಕ್ ಮಾಡ್ಬೋದು. ಅದು ಅಲ್ಲದೆ ಇದರಲ್ಲಿ ನಮಗೆ ಸಪ್ರೇಟ್ ಡಯಟ್ ಚಾರ್ಟು ಕೂಡ ಕೊಡ್ತಾರೆ. ನಮ್ಮ ಸ್ಕಿನ್ನನ್ನು ನೀಟಾಗಿ ಹೈಜೀನಾಗಿ ಮೇಂಟೈನ್ ಮಾಡ್ಕೊಳ್ಳೋಕ್ಕೆ, ತುಂಬ ಗ್ಲೋ ಆಗಿರೋ ಇಟ್ಕೊಳ್ಳೋಕ್ಕೆ ಒಂದು ಡಯಟ್ ಚಾರ್ಟು ಕೂಡ ಪ್ರೊವೈಡ್ ಮಾಡ್ತಾರೆ. ಸೊ that ಖಂಡಿತವಾಗ್ಲೂ ಚೆಕ್ ಮಾಡಿ. ಇಂಟ್ರೆಸ್ಟ್ ಇರೋರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನನ್ನ ಕೂಪನ್ ಕೋಡ್ ಮತ್ತು ಲಿಂಕನ್ನು ಕೊಟ್ಟಿರ್ತೀನಿ. ಆ್ಯಂಡ್ ಆಲ್ಸೋ ಕಮೆಂಟ್ ಸೆಷನಲ್ಲಿ ಪಿನ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಚೆಕ್ಔಟ್ ಮಾಡಿ.
Zudio ಸೇಲ್ ನಡೀತಿದೆ, ಹಾಗಾಗಿ ಝೂಡಿಯೋಗೆ ಬಂದಿದ್ದೀವಿ. Sale sale sale.
Deepu offer ಬಿಟ್ಟಿದ್ದಾರೆ ಝೂಡಿಯೋ ಅಲ್ಲಿ ಹೋಗ್ಬಿಟ್ಟು ಬರೋಣ ಅಂತ ಹೇಳಿದ್ಲು. ಅವಳು ಅವ್ರ ಫ್ರೆಂಡ್ ಅಣ್ಣಂದೇನೋ ಬರ್ಡೇ ಇತ್ತು ಅಂತ ಒಂದು ಸ್ವಲ್ಪ ಏನೋ ಶರ್ಟ್ಸ್ ಎಲ್ಲ ತೊಗೋತಾ ಇದ್ಲು. ನಂಗೆ ಏನೇನು ಬೇಕೋ ಅದೆಲ್ಲ ತೊಗೊಂಬಂದಿದ್ದೀನಿ. ಈ ವಿಡಿಯೋ ಎಂಡಲ್ಲಿ ನಾನು ತೋರಿಸ್ತೀನಿ ನಿಮಗೆ.
ಶಾಪಿಂಗ್ ಎಲ್ಲ ಮುಗೀತು ಗಾಯ್ಸ್.
ತಕೊಳಲ್ಲ ತಕೊಳಲ್ಲ ಅಂತ ಮೂರು ಸಾವಿರ ಖರ್ಚಾಯ್ತು.
వచ్చిందಮ್ಮ వచ్చిಂದಮ್ಮ వచ్చేసిందಮ್ಮ.
ಏನೇನು ತೊಗೊಂಡಿದ್ದೀನಿ ಅಂತ ಮನೆಗೆ ಹೋಗಿ ತೋರಿಸ್ತೀನಿ.
ಮನೆಗೆ ಹೋಗಿ ತೋರಿಸ್ತಾಳೆ ಗೈಸ್.
ತುಂಬ ಮುಂಚೆ ಅನಿಸುತ್ತೆ, ಒಂದು ಒಂದೂವರೆ ವರ್ಷ ಆಗಿರ್ಬೋದೇನೋ ಬಹುಶಃ. ನಾನು ನನ್ನ ಬಾಣಂತನ ಮುಗಿಸ್ಕೊಂಡು ಇಲ್ಲಿ ನಮ್ಮ ಹೇಮಂತ್ ಅವ್ರ ಮನೆಗೆ ಬಂದಾಗ ಒಂದು ಹಾವು ನೋಡಿದ್ದೆ, ಓಕೆನಾ, ನಮ್ಮ ಮನೆ ಬ್ಯಾಕ್ ಸೈಡು. ನಾನು ಅದನ್ನು ವೀಡಿಯೋ ಮಾಡಿ ನಾನು ಹಾಕಿದ್ದಾಗ ಏನಂತ ಕಾಮೆಂಟ್ಗಳು ಬಂದಿತ್ತು ಅಂತಂದರೆ, ಏನು ಹಾವಿದೆ ಅವ್ರಿಗೆ ಹೇಳಬೇಕು ತಾನೇ, ಹಾಗೆ ಹೀಗೆ ಸ್ವಲ್ಪ ಜವಾಬ್ದಾರಿ ಇಲ್ವಾ ನಿಮಗೆ, ಏನೇನೋ ಹಂಗೆಲ್ಲ ಬೈದಿದ್ರು ನನ್ನನ್ನು. ಇವಾಗ ನಮ್ಮ ಮನೆ ಬಾಗಿಲಿಗೆ ಬಂದು ಕೂತ್ಕೊಂಡಿದ್ದೆ. ಎಷ್ಟು ಹಾವು ಬರುತ್ತೆ ಅಂದರೆ ನಮ್ಮ ಹತ್ರ, ನಮ್ಮ ಮನೆ ಹತ್ರ ಅಂದರೆ ತುಂಬಾ ನೇಚರ್ ಜಾಸ್ತಿ, ಗ್ರೀನರಿ ಜಾಸ್ತಿ ಇರೋದ್ರಿಂದ ಪಾಪ ಅವುಗಳು ಬರ್ತವೆ. ಆದರೆ ನಾವು ಏನೂ ಅದಕ್ಕೆ ತೊಂದರೆ ಮಾಡಬಾರ್ದು ಅಷ್ಟೇನೆ, ಅದು ಪಾಡಿಗೆ ಅದು ಹೋಗ್ಬಿಡುತ್ತೆ. ಭಯ ಪಡೋಂಥದ್ದು ಏನೂ ಆಗಲ್ಲ. ಡೋರ್ಸ್ ಎಲ್ಲ ನಾವು ಎನಿ ಟೈಮ್ ಲಾಕಲ್ಲಿ ಇಟ್ಟಿರ್ತೀವಿ. ವಿಂಡೋಸು ಅಷ್ಟೇ, ನಾವು ಯಾವುದೇ ಕಾರಣಕ್ಕೂ ಓಪನ್ ಮಾಡಲ್ಲ. ಓಪನ್ ಮಾಡಿದ್ರೂ ಕೂಡ ಮೇಲ್ಗಡೆ ಇರೋ ರೂಮ್ಗಳಲ್ಲಿ ಓಪನ್ ಮಾಡ್ಕೋತೀರಿ, ಕೆಳಗಡೆ ನಾವೇನು ಓಪನ್ ಮಾಡೋ ಅವಶ್ಯಕತೆ ಇಲ್ಲ, ಆರಾಮಾಗೇ ಇರುತ್ತೆ ನಮಗೆ. ಹಾಗಾಗಿ ನಾವೇನು ಓಪನ್ ಮಾಡಲ್ಲ, ಅದೇ ಸೇಫರ್ ಸೈಡ್ ಇರಬೇಕು ಅಂತಂದರೆ.
ಏನು ಮನೆಗೆ ಬರಬೇಕು ಆವಾಗ ಕಣ್ಣೊಳಗಡೆ ಅದೇನೋ ಕಚ್ಬಿಡೋಗ್ಬಿಡೋದು.
ನನ್ನ ಕಣ್ಣಿಗೆ ಸಡನ್ ಅಂತ ನನ್ನ ಮನೆಯಿಂದ ಬರಬೇಕಾದ್ರೆ, ದೇವಸ್ಥಾನಕ್ಕೆಲ್ಲ ಹೋಗ್ಬಿಟ್ಟು ಬರಬೇಕಾದ್ರೆ ಒಂದು ಹುಳ ಬಂದ್ಬಿಡ್ತು, ಓಕೆನಾ.
ನನಗಂತೂ ಸಿಕ್ಕಾಪಟ್ಟೆ ಉರಿ ಅಂದರೆ ಉರಿ.
ಆ ಹುಳ ಬಂದ್ಬಿಟ್ಟು ಹೆಂಗೆ ಅಂದರೆ ಸಿಕ್ಕಾಪಟ್ಟೆ ದಗ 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 ಅಂತ ಉರಿತಿತ್ತು.
ಡ್ರಾಪ್ಸ್ ಒಂದು ಕೊಟ್ಟಿದ್ದಾರೆ.
ಹಾಗಾಗಿ ಹೇಮಂತ್ ಅವ್ರಿಗೆ ಹೇಳಿದ್ದೆ, ಒಂದು ಡ್ರಾಪ್ಸ್ ತೊಗೊಂಬ ಯಾವುದಾದ್ರು ಅಂತ. ಅವ್ರಿಗೆ ಒಂಥರ ಈ ನಡುವೆ ಈ ವೀಡಿಯೋಸಲ್ಲಿ ಬರ್ತಾ ಇಲ್ಲಲ್ಲ ಅವರು, ಅವ್ರಿಗೊಂಥರ ನಾಚಿಕೆ ಬಂದು ಏನೇ ವೀಡಿಯೋ ಮಾಡ್ತಾಯಿದ್ಯಾ ಅಂತ ಹೇಳ್ತಾಯಿದ್ರು. ಅಯ್ಯೋ ಹಾಕಪ್ಪ ಇರಲಿ ಅಂತ ಅಂದ್ಬಿಟ್ಟು ಹಾಗಾಗಿ ನಗೀತಿದ್ವಿ ಅಷ್ಟೇನೆ. ಅವರು ಒಂಥರ ಸ್ವೀಟ್ ಪರ್ಸನ್, ಅವರೊಂಥರ ಶೈ ಪರ್ಸನ್, ತುಂಬಾ ನಾಚಿಕೆ ಪಡ್ತಾರೆ, ಬೇಗ ಬೋಲ್ಡಾಗಿ ಏನೂ ಮಾತಾಡಲ್ಲ. ನಾನು ವೀಡಿಯೋದಲ್ಲಿ ಮಾತಾಡೋದು ನೋಡಿದ್ರೆ ನಿಮಗೆ ನಾನೇ ಜಾಸ್ತಿ ಡಾಮಿನೇಟಿಂಗಾಗಿರೋ ಥರ ಕಾಣಿಸುತ್ತೆ, ಬಟ್ ಆದರೆ ಅವ್ರು ರಿಯಲಾಗಿ ಹಾಗಿಲ್ಲ, ಅಷ್ಟು ಇನ್ನೋಸೆಂಟಾಗಿಲ್ಲ, ತುಂಬ ಜೋರಾಗೇ ಮಾತಾಡ್ತಾರೆ ಅವರು ಕೂಡ. ಬಟ್ ಆದರೆ ಒಂಥರ ಒಂಥರ ಪ ಅವರ ಅವ್ರ ಕ್ಯಾರೆಕ್ಟ್ರೇ ಒಂಥರ ಸೈಲೆಂಟು ಅಲ್ಲ ಅಥವಾ ವೈಲೆಂಟಾಗೂ ಇರಲ್ಲ, ಹೆಂಗೂ ಇರಲ್ಲ, ಬೇರೆಯವ್ರ ಮುಂದೆ ತೋರಿಸ್ಕೊಳ್ಳಲ್ಲ ಅಷ್ಟೇನೆ. ಅವರು ಸೈಲೆಂಟಾಗಿರ್ತಾರೆ ಎಲ್ಲರ ಮುಂದೆನೂ. ಆ್ಯಂಡ್ ಈ ಬ್ಯೂಟಿಫುಲ್ ಒಂದು ಸ್ಲಿಪ್ಪರ್ನ ನಾನು ಪಿಕ್ ಮಾಡಿದೆ ಝೂಡಿಯೋದಲ್ಲಿ. ಇದು ಅರೌಂಡ್ ಫೋರ್ ನೈಂಟಿ ನೈನ್ ಅಂತ ಅನ್ಸುತ್ತೆ ಅಲ್ಲಿ ಬಿಲ್ಲು. ಹಾಂ, ಫೋರ್ ನೈಂಟಿ ನೈನ್ ರುಪೀಸ್ಗೆ ವರ್ತ್ ವರ್ತ್ ಪ್ರಾಡಕ್ಟು, ಸಕ್ಕದಾಗಿದೆ. ನಂಗೆ ತುಂಬಾ ಇಷ್ಟ ಆಯಿತು. ನಂಗೆ ಈ ಥರ ಚಪ್ಪಲಿಗಳು ಎಂಬ್ರಾಯ್ಡ್ರಿ ಆ ಥರ ಎಲ್ಲ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಮನೆಗೆ ಹಾಕ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಟೀ ಶರ್ಟ್ಸ್ನು ಪಿಕ್ ಮಾಡಿದೆ, ಆಫರಲ್ಲಿ ಇತ್ತಲ್ಲ, ಹಾಗಾಗಿ ಇದೆಲ್ಲ ಟೂ ಹಂಡ್ರೆಡ್ ಏನೋ ಬಿತ್ತು ಅಂತ ಅನಿಸುತ್ತೆ ಆಫರ್ ಪ್ರೈಸಲ್ಲಿ. ಆ ಬಿಲ್ ಹಿಂದ್ಗಡೆ ಒಂದು ಪುಟಾಣಿ ಬಿಲ್ ಅಂಟಿಸಿದ್ರು ಕೆಂಪುದು, ಬಟ್ ಆದರೆ ಅದು ಈ ಕಡೆನೇ ಎಲ್ಲನೂ ಕಾಣಿಸ್ತಿದೆ. ಅದೇ ಟೂ ಹಂಡ್ರೆಡ್ ಅನ್ಕೋತೀನಿ, ಒನ್ ನೈಂಟಿ ನೈನ್ ಅಂತ ಅನ್ಸುತ್ತೆ ಈಚ್ ಟೀ ಶರ್ಟ್ಸ್ ಬಂದ್ಬಿಟ್ಟು. ಒಂದು ನಾಲ್ಕೈದು ಟೀ ಶರ್ಟ್ ತೊಗೊಂಡೆ. ಆ್ಯಂಡ್ ಚಿ ನೋಡಿ ಇಲ್ಲಿ ಒನ್ ಫಿಫ್ಟಿ, ಟೂ ಹಂಡ್ರೆಡು ಅಲ್ಲ ಒನ್ ಫಿಫ್ಟಿ.
ಇದು ಬಂದುಬಿಟ್ಟು ಶುಕಿಗೆ ಅಂತ ಹೇಳ್ಬಿಟ್ಟು ಅಫ್ಕೋರ್ಸ್ ನಾನು ನಾನು ಏನೇ ಬಟ್ಟೆ ತರೋಕೆ ಹೋದ್ರೂ ನಂಗೆ ಶುಕಿಗೆ ಬಟ್ಟೆ ತೊಗೊಂಡಿಲ್ಲ ಅಂದರೆ ಏನೋ ಒಂಥರ ಬೇಜಾರಾಗ್ಬಿಡುತ್ತೆ ನನಗೆ. ಪಾಪ ಮಗುಗೆ ಏನೂ ತೊಗೊಂಡೇ ಇಲ್ಲ ಅಂತ ಅನ್ಸೋ ಥರ ಆಗ್ಬಿಡುತ್ತೆ ನನಗೆ. ಹಾಗಾಗಿ ಎರಡು ಫ್ರಾಕನ್ನು ಪಿಕ್ ಮಾಡಿದೆ, ತುಂಬಾ ಚೆನ್ನಾಗಿದೆ. ಅದು ಆಫರಲ್ಲೇ ನಾನು ಪಿಕ್ ಮಾಡಿದ್ದು, ನಾನೇನು ಫುಲ್ ಪ್ರೈಸ್ ಕೊಟ್ಟು ಏನು ಪಿಕ್ ಮಾಡಿಲ್ಲ. ಇದೊಂದು ರಬ್ಬರ್ ಬ್ಯಾಂಡ್ ಇಷ್ಟ ಆಯಿತು ನನಗೆ, ಈ ಪುಟಾಣಿ ಕ್ಲಿಪ್ಪನ್ನು ತೊಗೊಂಡೆ ಅಷ್ಟೇನೆ.
ಕಿತ್ತಪ್ಪ ಬೇಗ ಬೇಗ. ನೋಡಿ, ನಾನೇ ಜಾಸ್ತಿ ಕಿತ್ತಿದ್ದೀನಿ ನಿನ್ಗಿಂತ.
ಹ್ಞೂ, ಯಾವ ಕಾಲ್ಕ?
ಹ್ಞೂ, ಯಾವ ಕಾಲ್ಕಂದ್ರೆ
ನನ್ನಷ್ಟು ಅರ್ಧ ಭಾಗ ಕೀಳಲ್ಲ ನೀನು. ನಾನು ನಿನ್ಗೆ ವೆಯ್ಟ್ ಮಾಡ್ತಿರೋದು.
ಹಲೋ, ಬೇಕಾಗೇ ಇಲ್ಲ ನೀನು ನಂಗೆ ವೆಯ್ಟ್ ಮಾಡೋದು. ನನ್ನ ಪಾಡಕ್ ನಾನು ಕೀಳ್ತೀನಿ, ನೀನು ಹೋಗು.
ಇಲ್ಲಾಂತಂದ್ರೆ ನಾನು ಇನ್ನೊಂದು ಆ ಕಡೆಗೆ ಹೋಗ್ಬಿಡ್ತಾ ಇದ್ದೆ ಲೈನ್ಕ.
ಹೋಗು. ಓ, ಎಲ್ಲೋ ತೋಟ ಎಲ್ಲ ಕಿತ್ಬಿಡೆ. ಕಿತ್ತು ಟಕ್ ಟಕ್ ಅಂತ.
ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಖುಷಿ ಆಯಿತು. ಆ್ಯಂಡ್ ಕ್ವಿಕ್ಕಾಗಿ ಏನಾದರೂ ರೆಸಿಪಿ ಮಾಡೋಣ ಅಂತಂದಾಗ ಟೊಮೆಟೊ ಗೊಜ್ಜು ಮಾಡಿಬಿಡೋಣ ಬೆಸ್ಟು ಅಂತ ಹೇಳಿ ಮಾಡ್ತಾಯಿದ್ದೀನಿ. ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನೋ ಇಲ್ವೋ ನನಗೆ ನೆನಪಿಲ್ಲ, ಮತ್ತೊಂದು ಸತಿ ತೋರಿಸ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳಿ, ಈರುಳ್ಳಿ ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಟ್ರಾನ್ಸ್ಪೆರೆಂಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಟೊಮ್ಯಾಟೊನ ಸಣ್ಣದಾಗಿ ಹಚ್ಚಿಟ್ಕೊಳ್ಳಿ, ನಂಗೆ ಟೈಮರೆಲ್ಲ ತೀರಾ ಮಾಮೂಲಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೂ ಸಣ್ಣಗೆ ಕಟ್ ಮಾಡಿಕೊಂಡ್ರೆ ಬೇಗ ಬೇಯುತ್ತೆ ಟೊಮ್ಯಾಟೊ, ಅಷ್ಟೇ ಡಿಫ್ರೆನ್ಸ್, ಬೇರೆ ಏನೂ ಇಲ್ಲ. ಬೇಗ ಬೇಯುತ್ತೆ. ಅಥವಾ ಇದು ಇದು ಈ ಥರ ದಪ್ಪ ದಪ್ಪಗೆ ಕಟ್ ಮಾಡಿಕೊಂಡ್ರೆ ಸ್ವಲ್ಪ ಲೇಟಾಗಿ ಬೇಯುತ್ತೆ, ಅಷ್ಟೇ ಡಿಫ್ರೆನ್ಸು. ನೆಕ್ಸ್ಟ್ ಬಂದುಬಿಟ್ಟು ಒಂದು ಸ್ವಲ್ಪ ಅರಿಶಿಣ ಪುಡಿನ ಹಾಕ್ಕೊಂಡು ಮನೆಯಲ್ಲೇ ಮಾಡಿರೋ ಸಾಂಬಾರು ಪುಡಿ ಒಂದೆರಡು ಸ್ಪೂನ್ ಹಾಕೋತಾ ಇದ್ದೀನಿ. ನೋಡಿ ನಿಮಗೆ ಕ್ವಾಂಟಿಟಿಗೆ ಎಷ್ಟು ಖಾರ ಬೇಕಾಗುತ್ತೋ ಆ ಥರ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಹಾಗಾಗಿ ನಾನು ಎರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಫ್ಲೇವರ್ಗೆ ಧನಿಯಾ ಪುಡಿ, ಮನೆಯಲ್ಲಿ ಮಾಡಿರೋ ಧನಿಯಾ ಪುಡಿ ಅಥವಾ ಪ್ಯಾಕೆಟ್ ಏನು ಹಾಕೊಂಡ್ರು ಒಂದೇ ಟೇಸ್ಟೇ ಬರೋದು. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಟೊಮ್ಯಾಟೊ ಬಂದು ಆದಷ್ಟು ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಬೇಕು, ಆವಾಗ ತುಂಬ ಟೇಸ್ಟಿಯಾಗಿರುತ್ತೆ. ನೀರೆಲ್ಲ ಹಾಕ್ಕೊಳ್ಳೋದು ಬೇಡ, ಇದೇ ಇದರಲ್ಲೇ ನೀರು ಬಿಡುತ್ತೆ ಸ್ವಲ್ಪ, ಅಷ್ಟೇ ಸಾಕು. ಒಂದು ಒಂದು ಚಮಚ ಆಗೋಷ್ಟು ಎಣ್ಣೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡಿಕೊಂಡು ಚೆನ್ನಾಗದು ನುಣ್ಣಗೆ ಹಾಕ್ಬಿಡ್ಬೇಕು. ಟೊಮೆಟೊ ಹಾಕಿದ್ದೀರಿ ಅನ್ನೋ ಥರನೇ ಗೊತ್ತಾಗಬಾರ್ದು, ಆ ಥರ ನುಣ್ಣಗಾಗೋ ತನಕನೂ ಚೆನ್ನಾಗಿ ಈ ಥರ ತಿರುಗಿಸ್ಕೊಡ್ತಾ ಇರಿ ಅಷ್ಟೇ. ನೋಡಿ ಈ ರೇಂಜ್ಗೆ ಆಗಿದೆ, ನಂಗೆ ಅಷ್ಟೇ ಸಾಕು ಅನ್ನಿಸ್ತು. ಅಷ್ಟು ಪೇಷನ್ಸು ಕೂಡ ಇರಲಿಲ್ಲ, ಬೇಗ ಊಟ ಮಾಡಿಬಿಟ್ರೆ ಸಾಕು ಅಂತ ಅಂದ್ಬಿಟ್ಟು ನಾನು ಅಷ್ಟಕ್ಕೇ ಸ್ಟಾಪ್ ಮಾಡಿದೆ.
ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಕೊಡ್ಬೇಕಾಗತ್ತೆ. ನೋಡಿ, ಈ ಥರ ತಳ ಅಂಟಿದೆ ಅಂತಂದಾಗ ಪರ್ಫೆಕ್ಟಾಗಿ ಆಗಿರುತ್ತೆ. ಇನ್ನೂ ಸ್ವಲ್ಪ ಬೇಕು ಅಂತಂದರೆ ಚೆನ್ನಾಗಿ ಈ ಥರ ಕೈ ಆಡಿಸ್ಕೊಂಡೆ ನೀವು ನುಣ್ಣಗೆ ಬೇಯಿಸ್ಕೋಬೇಕಾಗುತ್ತೆ. ಇನ್ನೂ ಟೇಸ್ಟಿಯಾಗಿರುತ್ತೆ. ಚಪಾತಿಗಾಗಿರ್ಬೋದು, ದೋಸೆಗೆ, ಟೊಮೆಟೊ ಗೊಜ್ಜಿಗೆ ಏನು ಏನು ಕಾಂಬಿನೇಷನ್ ಗೊತ್ತಾ, ಫ್ಯಾಂಟಾಸ್ಟಿಕ್ ಆಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ.
ಹುಳ ತಾಕ್ತು ಅಂತ ಹೇಳದ್ನಲ್ಲ, ಅದು ಈ ಥರ ಕಣ್ಣಲ್ಲಿ ನೀರು ಕಂಟಿನ್ಯೂಸ್ಸಾಗಿ ಬರ್ತಾನೇ ಇದೆ, ಬರ್ತಾನೇ ಇದೆ, ಬರ್ತಾನೇ ಇದೆ. ಓಹ್, ಎಷ್ಟು ನೀರು ಬರುತ್ತೆ ಅಂದರೆ ಅಳೋ ಥರ, ಲಿಟ್ರಲಿ ಅಳೋ ಥರ. ಅಳ್ತಿದ್ರೆ ನಮ್ಗೆ ಹೆಂಗಿರುತ್ತೆ ಆ ಥರ ಕಣ್ಣು. ನನಗಂತೂ ಉಜ್ಜಾಗ್ಬಿಡೋಣ ಅನ್ನಿಸ್ತಿದೆ. ಆ ಕಣ್ಣು ನೋವೋದಕ್ಕೆ ಫುಲ್ ಬುರುಡೆನೇ ನಂಗೆ ನೋವ್ತಿದೆ. ಹಾಸ್ಪಿಟ್ಲ್ಗೆ ಹೊರ್ಟು ಬರೋಣ ಅಂತಿದ್ದೀನಿ, ಬಟ್ ಆದರೆ ಹೋದರೆ ಏನು ದೊಡ್ಡದಾಗ್ಬಿಡುತ್ತೆ ಅಂತಲೂ ಭಯ ಆಗುತ್ತೆ ನನಗೆ. ಹೆಂಗಿದ್ರು ನಾನು ತಲೆನೋವಿಗೆ ಸ್ವಲ್ಪ ಟೆಸ್ಟ್ ಮಾಡಿಸ್ಕೋಬೇಕು ಅಂತಿದ್ದೆ, ನೋಡೋಣ. ಆದರೆ ಹೋಗ್ಬಿಟ್ಟು ಬರಬೇಕು. ಟೈಮಿಂಗ್ಸ್ ಯಾಕೋ ಅಡ್ಜಸ್ಟ್ ಆಗ್ತಾಯಿಲ್ಲ. ಇನ್ನು ದೇವಸ್ಥಾನಕ್ಕೆ ಬೇರೆ ಹೋಗ್ಬಿಟ್ಟು ಬಂದ್ವಿ. ನನಗೆ ಈ ಪಂಚಾಮೃತ ಅಂದರೆ ತುಂಬ ಇಷ್ಟ. ದೇವಸ್ಥಾನದಲ್ಲಿ ಕೊಡೋ ಪಂಚಾಮೃತ ಅಂದರೆ ನಂಗೆ ಇವಾಗಲೂ ಬಾಯಲ್ಲಿ ಜೊಲ್ಲು ಬರ್ತದೆ, ಅಷ್ಟು ಇಷ್ಟ. ವಿಪರೀತ ಹೇಳೋಕ್ಕೆ ಆಗಲ್ಲ. ನಾನು ಹೇಳ್ತಿರೋದು ನೋಡ್ರೆ ನಿಮ್ಗೆ ಗೊತ್ತಾಗತ್ತಲ್ಲ. ತುಂಬ ಅಂದರೆ ತುಂಬ ಇಷ್ಟ ನನಗೆ. ಹ್ಞೂ ತುಂಬ ಇಷ್ಟ ನನಗೆ. ನಿಮ್ಗೆ ಯಾರಿಗೆಲ್ಲ ಪಂಚಾಮೃತ ಇಷ್ಟ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ? ಅಡುಗೆ ಒಂದು ಟೊಮೆಟೊ ಗೊಜ್ಜು ರೆಸಿಪಿ ಈ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ಕೊತೀನಿ. ಇನ್ನು ಮುದ್ದೆ ಮಾಡಬೇಕು ಅಷ್ಟೆ. ಶುಕಿಯಲ್ಲಿ ಅಂದರೆ ಮಲ್ಕೊಂಡಿದ್ದಾಳೆ. ಆರು ಗಂಟೆಗೆ ಎದ್ಲು ಇವತ್ತು. ಹೂವು ಕೀಳಕ್ಕೆ ಬೇರೆ ನಮ್ಮ ಅತ್ತೆ ಯಾರೂ ಇದ್ ಇಲ್ಲದೇ ಇದ್ದಿದ್ದ ಕಾರಣ ಹೂವು ಕೀಳೋಕೆ ಹೋಗಿದ್ವಿ. ನಾನು ಹೇಮಂತ್ ಅವರು ನಮ್ಮ ಮೂರು ಜನ ಕಿತ್ವಿ. ಕೈಯೆಲ್ಲ ಕಿತ್ತೋಗ್ಬಿಟ್ಟಿದೆ ನನಗೆ, ಎಷ್ಟು ಬಾಧೆ ಬಿದ್ದು ಕಿತ್ವಿ ಇವತ್ತು ಫಾಸ್ಟ್ ಫಾಸ್ಟಾಗಿ. ಬಟ್ ಆದರೆ ನಾವು ಇವತ್ತು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ನಮ್ಮ ಕೈಯಲ್ಲಿ. ನನಗೆ ಹೇಮಂತ್ ಅವ್ರಿಗೆ ಅಭ್ಯಾಸ ಇಲ್ಲ, ನಮ್ಮ ಮಾವಂಗೆ ಸ್ವಲ್ಪ ಅಭ್ಯಾಸ ಇದೆಯಲ್ಲ. ಇನ್ನೊಬ್ರು ಹೆಲ್ಪಿಗೆ ಬರ್ತಾಯಿದ್ರು, ಬಟ್ ಆದರೆ ಅವರು ಕೂಡ ಓಂ ಶಕ್ತಿಗೆ ಹೋಗಿದ್ರು. ಹಾಗಾಗಿ ನಮ್ಮ ಅತ್ತೆನೂ ಇಲ್ಲ, ಸ್ವಲ್ಪ ಕಷ್ಟ ಆಯ್ತು ಇವತ್ತು. ಇನ್ನು ನಾಳೆನೂ ಕೂಡ ಇದೆ. ನಮ್ಮ ಅತ್ತೆ ಬರೋ ತನಕ ಸ್ವಲ್ಪ ನಾವೇ ಹೆಲ್ಪ್ ಮಾಡಬೇಕಲ್ವ. ಮನೆ ಅಂದಮೇಲೆ ಎಲ್ಲದಕ್ಕೂ ಹೆಲ್ಪ್ ಮಾಡಬೇಕು. ಅದು ಮಾಡಲ್ಲ ಇದು ಮಾಡಲ್ಲ ಅಂತೆಲ್ಲ ಹೇಳೋಕ್ಕಾಗಲ್ಲ. ನಂಗೆ ಹಂಗೆ ಮನಸ್ಸು ಬರೋದಿಲ್ಲ ಹೇಳೋಕ್ಕೆ. ನನ್ನ ಕೆಲಸ, ಪರ್ಸ್ನಲ್ ಕೆಲಸ ಏನೇ ಪೆಂಡಿಂಗ್ ಇದ್ದರೂ ಕೂಡ, ಬಟ್ ಆದರೆ ಬೇರೆಯವ್ರಿಗೆ ನಮ್ಮನೆ ವಿಷಯ ಅಂತ ಬಂದಾಗ ನನಗೆ ಅದು ಮಾಡಲ್ಲ ಇದು ಮಾಡಲ್ಲ ಅಂತ ನಾನು ಹೇಳೋದೇ ಇಲ್ಲ.
ಸಂಜೆ ಒಂದು ಮೂರು ನಾಲ್ಕು ಗಂಟೆ ಹಾಗೆ ನಾನು ಮತ್ತು ಪಲ್ಲವಿನ ಕರ್ಕೊಂಡು ಹೊರಟೆ ಹಾಸ್ಪಿಟ್ಲ್ಗೆ. ಶುಕಿನ ಮಮ್ಮಿ ಮನೇಲಿ ಬಿಟ್ಬಿಟ್ಟು ಹೋಗಿದ್ದೆ ನಾರಾಯಣ ಹೈ ಹಾಸ್ಪಿಟ್ಲಿಗೆ. ನಂಗೆ ತುಂಬಾ ಇರಿಟೇಟ್ ಆಗ್ತಿತ್ತು ಕಣ್ಣು, ಈಗ ತುಂಬಾ ಬೆಟರ್ ಫೀಲಿಂಗ್ ಆಗ್ತಾಯಿದೆ. ಮತ್ತು ಮನೆಗೆ ಬಂದಾಗ ದೀಪ್ತಿ ಎಲ್ಲರೂ ಫಿಲಮ್ಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ತಾಯಿದ್ರು. ನಾನು ಹೇಳ್ತಾನೆ ಇದ್ದೆ ಒಂದು ವಾರದಿಂದ ಕಾಟೇರ ಮೂವಿಗೆ ಹೋಗೋಣ ಹೋಗೋಣ ಅಂತೇಳ್ಬಿಟ್ಟು. ಹೇಮಂತ್ ಅವರು ಕೆಲಸದಿಂದ ಲೇಟಾಗಿ ಬರೋದ್ರಿಂದ ಆಗಿರಲಿಲ್ಲ. ನಾವು ten thirty ten ten o'clock ಶೋಗೆ ನಾವು ಬುಕ್ ಮಾಡಿದ್ದಿದ್ದು. ನಾನು ಹೇಮಂತ್ ಅವರು ಗಾಡೀಲಿ ಹೋದ್ವಿ. ಶುಕಿನ ಮಲಗಿಸ್ಬಿಟ್ಟು ನಮ್ಮ ಮಮ್ಮಿಗೆ ಹೇಳ್ಬಿಟ್ಟು ಬಂದುಬಿಟ್ಟಿದ್ವಿ. ದೀಪ್ತಿ, ರಶ್ಮಿ ಎಲ್ಲರೂ ನಮ್ಮ ಮಾವನ ಜೊತೆ ಬರೋಣ ಅಂತ ಪ್ಲ್ಯಾನ್ ಮಾಡಿದರೆ ಅದು ಕಾರ್ ಕೆಟ್ಟೋಗ್ಬಿಟ್ಟಿತ್ತು.
ನಾನು ಇವಾಗ ತಾನೇ ರೀಚ್ ಆದ್ವಿ. ಇನ್ನೂ ದೀಪ್ತಿ ಅವರು ಬಂದಿಲ್ಲ, ಅಲ್ಲೇ ಸ್ಟಕ್ ಆಗಿದ್ದಾರೆ. ಕಾರ್ ಏನೋ ಸ್ವಲ್ಪ ಇಶ್ಯೂ ಆಯ್ತಂತೆ.
ಆಮೇಲೆ ಅವರು ಕ್ಯಾಬ್ ಬುಕ್ ಮಾಡಿಕೊಂಡು ಹೆಂಗೋ ಬಂದು ರೀಚ್ ಆದರು. ನಾವು ಅಷ್ಟರಲ್ಲಿ ಬರೋಷ್ಟರಲ್ಲಿ ಫಿಲಮ್ ಇನ್ನೇನು ಸ್ಟಾರ್ಟ್ ಆಗ್ತಿತ್ತು. ಎಂಥ ಪಿಕ್ಚರ್ ಅಂದರೆ ಮಾತಾಡೋಂಗೆ ಇಲ್ಲ, ಸೈಲೆಂಟಾಗಿ ಇರ್ಬೇಕು ಅಷ್ಟೇನೆ. ಮನಸ್ಸೊಳಗಡೆ ಎಂಥ ಖುಷಿ ಅಂತಂದರೆ ನನಗಂತೂ ತುಂಬಾ ಇಷ್ಟ ಆಯಿತು ಮೂವಿ ಅಂತೂ. ತುಂಬಾ ಥ್ರಿಲ್ ಆಯಿತು. ಎಷ್ಟು ಚೆನ್ನಾಗಿತ್ತು ಅಂದರೆ ಅದು ವರ್ಣಿಸೋಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು. ನನಗೆ ತುಂಬಾ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಸೀನ್ಸ್ ಆಗಿರ್ಬೋದು, ಶೂಟ್ ಮಾಡಿರೋ ರೀತಿ ಆಗಿರ್ಬೋದು, ಫೈಟಿಂಗ್ ಆಗಿರ್ಬೋದು, ಅವ್ರು ಮಾತಾಡೋ ಲ್ಯಾಂಗ್ವೇಜ್ ಅಂತೂ ಸೇಮ್ ನಮ್ಮ ಲ್ಯಾಂಗ್ವೇಜ್ ಥರನೇ ನನಗನ್ನಿಸ್ತು. ಎಲ್ಲರೂ ಹೇಳ್ತಾರೆ ಏನಿದು, ಯಾಕೆ ಯಾಕ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತೀರಾ, ಯಾವ ಭಾಷೆ ನಿಮ್ಮದು ಅಂತೆಲ್ಲ ಕೇಳ್ತೀರಾ. ಹೋಗಿ ಕಾಟೇರ ಮೂವಿ ನೋಡಿ ಆ್ಯಂಡ್ ಯಾವ ಥರ ಮಾತಾಡ್ತಾರೆ ಅಂತಲೂ ಕೂಡ ನೋಡಿ, ಓಕೆನಾ? ಅದು ಯಾವ ಲ್ಯಾಂಗ್ವೇಜ್ ಅಂತ ನಿಮಗೆ ಅವಾಗ ಗೊತ್ತಾಗುತ್ತೆ.
ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಒಂದು ಕ್ಲಾರಿಟಿ ಕೊಡಬೇಕು ಅಂತ ನಾನು ಬಯಸ್ತೀನಿ, ಎಲ್ಲರಿಗೂ ಒಂದು ಕ್ಲಾರಿಟಿ ಕೊಡಬೇಕಂತ ಹೇಳಿ. ನನ್ನ ಚಾನೆಲ್ನ ನೋಡೋರಿಗೆ thank you so much, ನನಗೆ ಸಪೋರ್ಟ್ ಮಾಡೋರಿಗೆ thank you so much. ಎಲ್ಲನೂ ಓಕೆ, ನನಗೆ ನನಗೇನು ಪ್ರಾಬ್ಲಮ್ ಆಗ್ತಾಯಿಲ್ಲ. ಆ್ಯಂಡ್ ನನ್ನಿಂದ ನಿಮ್ಗೆ ಏನು ಪ್ರಾಬ್ಲಮ್ ಆಗ್ತಿದೆ ಅಂತಲೂ ನನಗೆ ಗೊತ್ತಾಗ್ತಾ ಇಲ್ಲ. ಏನು ನಾನು ಅಂಥದ್ದು ಏನು ಮಾಡಿಬಿಟ್ಟೆ ಅನ್ನೋದು ನಂಗೆ ಅರ್ಥನೇ ಆಗ್ತಾಯಿಲ್ಲ. ನನಗೆ ಏನು ಏನು ಇದು ಇದು ಸಿಂಪಲ್ ಕಾನ್ಸೆಪ್ಟ್ ಯಾಕೆ ಅರ್ಥ ಆಗ್ತಾಯಿಲ್ಲ ಎಲ್ಲರಿಗೂ ಅನ್ನೋ ಥರ ನನಗೆ ಕ್ವಶನ್ ಮಾರ್ಕ್ ಅನ್ನೋ ಥರ ಆಗ್ಬಿಟ್ಟಿದೆ ನನಗೆ. ಹಾಗಾಗಿ ವಿಡಿಯೋ ಮಾಡಿ ಎಲ್ಲರಿಗೂ ಕ್ಲಾರಿಟಿ ಕೊಟ್ಟರೆ ಕರೆಕ್ಟಾಗಿರುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಬ್ಯುಸಿ ಶೆಡ್ಯೂಲಲ್ಲಿ ನನ್ನ ಕೆಲಸ, ನನ್ನ ಮನೆ ಎಲ್ಲ ಮೇಂಟೈನ್ ಮಾಡೋಕ್ಕೆ ನನಗೆ ಕಷ್ಟ ಆಗ್ತದೆ. ಹಾಗಾಗಿ ನಾನು ವಿಡಿಯೋಸಲ್ಲಿ ಕಮೆಂಟ್ಸ್ಗೆ ಆದಷ್ಟು ರಿಪ್ಲೈ ಮಾಡ್ತೀನಿ. ರಿಪ್ಲೈ ಮಾಡದೇ ಇರೋದಕ್ಕೆ ನಾನು ಏನೂ ಮಾಡೋಕ್ಕಾಗಲ್ಲ. ನಂಗೆ ಟೈಮ್ ಆಗಿದಾಗ ನಾನು ರಿಪ್ಲೈ ಮಾಡಬೇಕಾಗತ್ತೆ. ನಾ ಅರ್ಥ ಆಯ್ತಲ್ವಾ? ನನ್ನ ನನ್ನ ಪರಿಸ್ಥಿತಿ ಅರ್ಥ ಆಯಿತು ಅಂತ ಅನ್ಸುತ್ತೆ. ಹಾಗಂತ ನಾನು ಎಲ್ಲರನ್ನೂ ಎದುರಾಕೊಂಡು ಮೊಬೈಲ್ ತೊಗೊಂಡು ಕೂತ್ಕೊಂಡು ಎಲ್ಲ ಕಮೆಂಟ್ಗೂ ರಿಪ್ಲೈ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ನನ್ನ ಪರಿಸ್ಥಿತಿ ಹಾಗಿಲ್ಲ. ಅರ್ಥ ಆಯ್ತಲ್ವಾ ನಾನು ಹೇಳಿದ್ದು? ಆ್ಯಂಡ್ ನೆಕ್ಸ್ಟ್ ಥಿಂಗ್ ಬಂದು, ರೀಸೆಂಟಾಗಿ ನಾನು ಲಾಸ್ಟ್ ಮಂತ್ ಮತ್ತು ಈ ಡಿಸೆಂಬರ್ ಮಂತ್ ಬಂದು ಎರಡು ಗಿವ್ ಅವೇನ ಮಾಡಿದ್ದೆ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಎರಡು ಗಿವ್ ಅವೇನ ನಾನು ಮಾಡಿದ್ದೆ, ಸರಿನಾ? ರೀಸೆಂಟಾಗಿ ಮಾಡೋ ಎಲ್ಲ ಗಿವ್ ಅವೇಲೂ max to max fifty to eighty members, ಕೆಲವೊಂದು ಸತಿ ಹಂಡ್ರೆಡ್ ಪ್ಲಸ್ಸೂ ಆಗಿದೆ, ಹಂಡ್ರೆಡು ಕೂಡ ಆಗಿದೆ, ಈ ಥರ ಆಗಿದೆ, ಓಕೆನಾ? ಎಕ್ಸಾಕ್ಟಾಗಿ ಒಂದು ಏಯ್ಟಿ ಎಬೋ ಅಂತ ಇಟ್ಕೊಳ್ಳೋಣ, ಜಾಸ್ತಿನೂ ಬೇಡ. ಏಯ್ಟಿ ಎಬೋ ಅಥವಾ ಫಿಫ್ಟಿ ಎಬೋ ಅಂತಲೇ ಇಟ್ಕೊಳ್ಳೋಣ. ನಾನು ಗಿವ್ ಅವೇಲಿ ಏನಂತ ಅನೌನ್ಸ್ ಮಾಡಿದ್ದೀನಿ ನಿಮಗೆ, ಮೂರು ಜನನಷ್ಟೇ ನಾನು ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಅನೌನ್ಸ್ ಮಾಡಿದ್ದೀನಿ. ಸೊ that ನಾನು ಫಿಫ್ಟಿ ಮೆಂಬರ್ಸ್ ಆದರೂ ಪಾರ್ಟಿಸಿಪೇಟ್ ಮಾಡಲಿ ಅಥವಾ ಫೈವ್ ಹಂಡ್ರೆಡ್ ಮೆಂಬರ್ಸ್ ಆದರೂ ಪಾರ್ಟಿಸಿಪೇಟ್ ಮಾಡಲಿ. ಸಿಂಪಲ್ ಕಾನ್ಸೆಪ್ಟ್ ಅಲ್ವಾ ಅದು? ಫಿಫ್ಟಿ ಮೆಂಬರ್ಸ್ ಆದರೂ ಮಾಡಲಿ, ಫೈವ್ ಹಂಡ್ರೆಡ್ ಮೆಂಬರ್ಸ್ ಆದರೂ ಮಾಡಲಿ, ನಾನು ಸೆಲೆಕ್ಟ್ ಮಾಡಬೇಕು ಮಾಡಬೇಕಾಗಿರೋದು ಎಷ್ಟು ಜನನ? ಮೂರೇ ಜನನ.
ಅಲ್ವಾ? ನನಗೇನು ಮಾಡೋಕ್ಕಾಗುತ್ತೆ? ನಾನು ಹಂಗಂತ ನನ್ನ ಕೈಯಿಂದ ದುಡ್ಡು ಹಾಕಿ ನಾನು ಏನಾದರೂ ತೊಗೊಂಡು ನಿಮ್ಗೆಲ್ಲರಿಗೂ ಕಳ್ಸೋಕ್ಕಾಗಲ್ಲ. ಕೆಲವೊಬ್ರು ಏನು ಮಾಡಿದ್ದಾರೆ, ನಾನು ವಿನ್ನರ್ ಅನೌನ್ಸ್ ಮಾಡಿದಂದರೆ ಇದು ಮೋಸ, ಇದೇನಿದು ಹಿಂಗೆ ಮಾಡಿದ್ದೀರಾ, ನಿಮಗೆ ಗೊತ್ತಿರೋರು ಕೊಟ್ಟಿದ್ದೀರಾ ಅಂತೆಲ್ಲ ಒಂದು ಸತಿ ಬಂದಿತ್ತು. ಓಕೆ, ನಾನು ಅದನ್ನು ತಲೆಗೆ ಹಾಕ್ಕೊಳ್ಳಿಲ್ಲ. ನಾನು ನಾನು ಎಷ್ಟು ನಿಯತ್ತಿಂದ ಮಾಡಿದ್ರೂ ಕೂಡ ನನ್ನ ಮೇಲೆ ಈ ಥರ ಕಂಪ್ಲೇಂಟ್ಸ್ ಬರ್ತಿತ್ತು. ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ನೆಗ್ಲೆಕ್ಟ್ ಮಾಡಿದೆ. ನೆಕ್ಸ್ಟ್ ಬಂದುಬಿಟ್ಟು ಏನಂತ ಹೇಳ್ತಿದ್ದಾರೆ, ಇವಾಗ ರೀಸೆಂಟಾಗಿ ಮಾಡಿದ ಗಿವ್ ಅವೇಲಿ ನಾನು ಮುಂಚೆಯಿಂದ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ, ಡೈರೆಕ್ಟಾಗಿ ವಾಟ್ಸಪ್ಪಲ್ಲೇ ನಂಗೆ ಮೆಸೇಜ್ ಮಾಡ್ತಾ ಇದ್ದಾರೆ, ನನಗೆ ವೆರಿ ಡಿಸಪಾಯಿಂಟ್ ಆಗಿದೆ, ನಿಮ್ಮ ಚಾನಲ್ನ ನಾನು ಫಸ್ಟಿಂದ ನೋಡ್ತಾ ಇದ್ದೀನಿ, ನನ್ನನ್ನು ಸೆಲೆಕ್ಟ್ ಮಾಡಿಲ್ಲ ನೀವು ಅಂತಂದರೆ ಏನು ಅರ್ಥ ಇದು? ಇದು ಏನು ನಿಮ್ಗೇನು ಪ್ರಾಬ್ಲಮ್ ಆಗ್ತದೆ ಅಂತಲೇ ನಂಗೆ ಗೊತ್ತಾಗ್ತಿಲ್ಲ. ನನಗೆ ಇಲ್ಲಿ ನಾನು ಏನು ಹೇಳಿರೋದು, ನನಗೆ ಯಾವ ಕಮೆಂಟ್ ಇಷ್ಟ ಆಗುತ್ತೋ, ಯಾವ್ದು ನನಗೆ ಚೆನ್ನಾಗಿ ಅನಿಸುತ್ತೋ ನಾನು ಅದನ್ನು ಸೆಲೆಕ್ಟ್ ಮಾಡ್ತೀನಿ. ಅದು ನನ್ನ ಒಬ್ಬಳ ಕೈವಾಡ ಇರೋಲ್ಲ, ಬ್ರ್ಯಾಂಡು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತೆ ಅಂತ ಹೇಳಿದ್ದೀನಿ. ಅದು ಬಿಟ್ಟು ನನ್ನನ್ನು ಎಷ್ಟು ಡಾಮಿನೇಟಿಂಗಾಗಿ ಮಾತಾಡ್ತಿದ್ದಾರೆ ಅಂತಂದರೆ ನನಗೆ ಎಷ್ಟು ಬೇಜಾರಾಯಿತು ಅಂದರೆ ತುಂಬಾ ಬೇಜಾರಾಯಿತು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ನಾನು ಏನು ಮಾಡಿದ್ದೀನಿ ಇದರಲ್ಲಿ, ನನಗೇನು ಪ್ರಾಫಿಟ್ ಆ್ಯಕ್ಚುಲಿ ಹೇಳ್ಬೇಕಂತ ನನಗೇನು ಪ್ರಾಫಿಟ್ ಇಲ್ಲ ಇದರಲ್ಲಿ, ಝೀರೋ ಪ್ರಾಫಿಟ್. ನನ್ನ ಸಬ್ಸ್ಕ್ರೈಬರ್ಗೆ ಒಂದು ಏನಾದರೂ ಒಂದು ಗಿಫ್ಟ್ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇದನ್ನು ಈ ಆಫರ್ನ ನಾನು ತೊಗೊಂಡೆ. ಬಟ್ ಆದರೆ ಇದು day by day day by day full ಟೈಟಾಗಿ ಹೋಗ್ತಿದೆ. ಮುಂಚೆಯಿಂದ ನಾನು ಎಷ್ಟು ಗಿವ್ ಅವೇ ಮಾಡಿದ್ರೋ ಅಷ್ಟು ಗಿವ್ ಅವೇಲೂ ಪಾರ್ಟಿಸಿಪೇಟ್ ಮಾಡಿದ್ದೀನಿ, ಆದರೆ ನನ್ನ ಒಂದು ಸತಿನೂ ಸೆಲೆಕ್ಟ್ ಮಾಡಲಿಲ್ಲ. ಇದನ್ನು ನಾನೇನು ಮಾಡಲಿ? ನೀವು ಜಸ್ಟ್ ಒಂದು ಪ್ಯಾರಾ ಥರ ಹಿಂಗೆ ಬರ್ದಿಟ್ಬಿಟ್ರೆ ನಾನು ನಿಮ್ಮನ್ನು ಸೆಲೆಕ್ಟ್ ಮಾಡೋಕ್ಕಾಗಲ್ಲ. ಬೇರೆಯವ್ರು ಕೇಳ್ತಾರೆ ನನ್ನನ್ನು, ಏನಿದು ಏನು ಇದೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಸೆಲೆಕ್ಟ್ ಮಾಡಿದ್ದೀರಾ ಅಂತ ಹೇಳ್ತಾರೆ. Hi Ganavi, I am this, I like this print, that's all, ಅಷ್ಟೇ, finish. So that I have to win, I am hoping for the best, ನಾನು ವಿನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ ಅದು ಹೆಂಗಾಗುತ್ತೆ? ಇದು ಒಳ್ಳೆ ಇನ್ಫ್ಲೂಯೆನ್ಸ್ ಥರ ಮಾಡ್ತಾ ಇದ್ದೀರಾ ನೀವು. ನನಗೆ ನನಗೆ ಅರ್ಥ ಆಗ್ತಾ ಇಲ್ಲ ನನ್ನ ಏನು ಆಗ್ತಿದೆ ಅಂತ ಹೇಳ್ಬಿಟ್ಟು. ಇದು ಇನ್ಮೇಲೆ ನಾನು ನನ್ನ ಚಾನಲಲ್ಲಿ ಯಾವ ಗಿವ್ ಅವೇನೂ ಮಾಡಲ್ಲ, ಎಂಥದ್ದು ಮಾಡಲ್ಲ, ನನಗೆ ಇಂಟ್ರೆಸ್ಟೇ ಹೊರ್ಟೋಯ್ತು. ಯಾರು ಯಾರೂ ಗೊತ್ತೇ ಇಲ್ಲ ನನಗೆ.
ಅದ್ರ ಮೇಲೆ.
ನಾನು ಏನಕ್ಕೆ ಅಷ್ಟು ಪ್ರೀತಿ ವಿಶ್ವಾಸದಿಂದ ಮಾತಾಡ್ತೀನಿ ಅಂದರೆ, ನನ್ನ ಲೈಫ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು, ನನ್ನ ಪ್ರತಿನಿತ್ಯ ನಡೆಯುವಂಥ ವಿಷಯಗಳನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಹೌಸ್ ವೈಫ್ಸ್ಗೆ ಮೋಟಿವೇಟೆಡ್ ಆಗಿರುತ್ತೆ ಆ ಥರ ಎಲ್ಲ ನಾನು ಥಿಂಕ್ ಮಾಡಿ ಯೂಟ್ಯೂಬ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದು. ಬಟ್ ಆದರೆ ಇದನ್ನು ಯಾಕೆ ಇಷ್ಟು ನೆಗೆಟಿವ್ ಆಗಿ ತೊಗೊಂಡು ಇಷ್ಟು ನೆಗೆಟಿವ್ ಆಗಿ ತೊಗೊಳ್ಳೋ ತೊಗೊಂಡೋಗೋ ಅವಶ್ಯಕತೆ ಏನಿದೆ ಅಂತ ನಂಗೆ ಅರ್ಥ ಆಗಲಿಲ್ಲ. ನಾವು ಬಡವರು, ನಮಗೆ ಕೊಡಿ, ಇದು ಇದೆಲ್ಲ ನಾನು ಬಡವರೇ, ಹಂಗಾದ್ರೆ ನನ್ಗೆ ಯಾರ್ಯಾರು ಏನೇನು ಕೊಟ್ಟಿದ್ದಾರೆ ಹೇಳಿ ನೀವೇ ನೋಡೋಣ. ಇದು ಹಾಗೆಲ್ಲ ವರ್ಕ್ ಆಗಲ್ಲಪ್ಪ. ನೀವೇನು ಪಾರ್ಟಿಸಿಪೇಟ್ ಪಾರ್ಟಿಸಿಪೇಷನ್ is important. ನನಗೆ ಗೊತ್ತಿಲ್ಲಪ್ಪ, ಎಷ್ಟು ಇರಿಟೇಟ್ ಆಗುತ್ತೆ ಅಂತಂದರೆ ತುಂಬಾ ಬೇಜಾರಾಗುತ್ತೆ, ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ನಾನು ಏನೋ ನಾನು ಇವಾಗ ಎಲ್ಲರೂ ಗೊತ್ತಿದ್ದು ನಾನು ಬೇಕಂತ ಈ ಥರ ಮಾಡ್ತಾ ಇದ್ದೀನಿ ಅನ್ನೋ ಥರ ಹೇಳ್ತಾ ಇದ್ದೀರಾ ನೀವು. ನಂಗೆ ಯಾರೂ ಗೊತ್ತೇ ಇಲ್ಲ. ನಿಮ್ಗೆ ನಿಜ ಗೊತ್ತಾ, ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಯೂಟ್ಯೂಬಿಂದಾನು ನನ್ಗೆ ಯೂಟ್ಯೂಬ್ ಬೇರೆ ಬೇರೆ ಯೂಟ್ಯೂಬರ್ಸ್ ಯಾರೇ ಆಗಿರ್ಬೋದು, ಎಲ್ಲರೂ ಫ್ರೆಂಡ್ಸ್ ಮಾಡ್ಕೋತಾರೆ, ಅವ್ರ ಜೊತೆ ಇವ್ರ ಜೊತೆ ಓಡಾಡ್ತಾರೆ, ಆ ಥರ ಎಲ್ಲ ಮಾಡ್ತಾರೆ. ನಾನು ಯಾವತ್ತಾದರೂ ನೀವು ನೋಡಿದ್ದೀರ ನನ್ನನ್ನು? ನನ್ನ ನನ್ನ ಫ್ರೆಂಡ್ಸ್ ಇದ್ದಾರೆ, ಬಟ್ ಆದರೆ ನಾನು ಯಾರ ಜೊತೆನೂ ಅಷ್ಟು ಕ್ಲೋಸಾಗೆಲ್ಲ ಮೂವ್ ಮಾಡಲ್ಲ. ಏನಂತೆ ಏನು ಅಷ್ಟೇ ಫಿನಿಶ್ ನಂದು. ಬಟ್ ಆದರೆ ನಾನು ನನ್ನ ಸರೌಂಡಿಂಗ್ ನನ್ನದೇ ಆದಂಥ ಒಂದು ಲಿಮಿಟ್ಸ್ ಇದೆ, ಈ ಥರ ಎಲ್ಲ ಇದೆ, ಅದನ್ನು ಕ್ರಾಸ್ ಮಾಡಿ ನಾನು ಹೋಗಲ್ಲ ಅಷ್ಟೇ. ನಾನಾಯಿತು, ನನ್ನ ಗಂಡ ಆಯಿತು, ಮಗು ಆಯಿತು, ನಮ್ಮ ಮನೆ ಆಯಿತು, ನಮ್ಮಮ್ಮ ಅವ್ರ ಮನೆಗೆ ಹೋಗ್ತೀರಾ ಅಷ್ಟೇ ಫಿನಿಶ್. ನನ್ನ ತಂಗೀರ ನಮ್ಮಮ್ಮ ಅಷ್ಟೇ ಫಿನಿಶ್. ನನಗೆ ಇದನ್ನು ಬಿಟ್ಟು ಬೇರೆ ಬೌಂಡ್ ಇಲ್ಲ. ಏನಕ್ಕೆ ಈ ಥರ ಎಲ್ಲ ಜಸ್ಟ್ ಒಂದು ಸ್ಮಾಲ್ ಗಿವ್ ಅವೇಗೋಸ್ಕರ ಇಷ್ಟೊಂದೆಲ್ಲ ಹರ್ಟಿಂಗಾಗಿ ಮೆಸೇಜ್ ಮಾಡೋ ಅವಶ್ಯಕತೆ ಇದೆಯಾ? ಅಥವಾ ಇಷ್ಟೊಂದು ಇದರಲ್ಲಿ ಜಗಳಾಡೋಂಥ ಅವಶ್ಯಕತೆ ಇದೆಯಾ? ಅದರಲ್ಲಿ ಇದು ಮೋಸ ಹಾಗೆ ಹೀಗೆ ಏನು ಪಾಯಿಂಟಪ್ಪ? ನನ್ನ ಮನ್ಸಿಗೆ ಅನಿಸಿತ್ತು, ನಾನು ಅದನ್ನು ಹೇಳಬೇಕು ಅಂತ ಅನ್ನಿಸ್ತು, ನಾನು ಅದನ್ನು ಹೇಳಿದ್ದೀನಿ. ಇನ್ನು ಮುಂದೆ ಗಿವ್ ಅವೇ ಮಾಡೋದ ಅಪ್ಪ ನಮಸ್ಕಾರ, ಯಾವ ಗಿವ್ ಅವೇನೂ ಬೇಡ, ಎಂಥದ್ದು ಬೇಡ ಅನ್ನಿಸ್ಬಿಟ್ಟಿದೆ ನನಗಂತೂ. ತುಂಬಾ ಬೇಜಾರಾಗಿದೆ. ಇನ್ನು ಮುಂದೆ ಹೋದ್ರೆ ಹೋಗಲಿ, ನೆಕ್ಸ್ಟು ಗಿವ್ ಅವೇ ಯಾವಾಗ ಹೇಳಿ ನೋಡೋಣ. ಈ ಥರ ಯಾರಾದರೂ ಮೆಸೇಜ್ ಮಾಡ್ತಾರಾ ಹೇಳಿ ನೋಡೋಣ. ಅಬ್ಬಾ ದೇವ್ರೇ, ನಂಗೆ ತುಂಬಾ ಬೇಜಾರಾಯಿತು. ನಾನಾದರೂ ಕೂಡ ಎಷ್ಟೇ ಪೇಷನ್ಸಿಂದ ಎಲ್ಲರಿಗೂ ರಿಪ್ಲೈ ಮಾಡಿದ್ದೀನಿ. ಇದ್ರ ಮೇಲೆ ನಾನು ತೊಗೊಳಕ್ಕಾಗಲ್ಲ. ನನಗೂ ಮನುಷ್ಯಳು, ನನಗೂ ಒಂದು ಮನಸ್ಥಿತಿ ಇದೆ, ನನಗೂ ಒಂದು ತಲೆ ಎಲ್ಲನೂ ಇದೆ, ಒಂದು ಲೆವೆಲಲ್ಲಿ ಇರಬೇಕು. ಅದನ್ನ ಲಿಮಿಟ್ ಕ್ರಾಸ್ ಮಾಡಿ ಹೋದಾಗ ನನ್ನ ಕೈಯಲ್ಲೂ ತಡ್ಕೊಳಕ್ಕಾಗಲ್ಲ. ನನಗೂ ಕೋಪ ಬರುತ್ತೆ, ಗಿಚ್ಕೋಬೇಕು ಅನಿಸುತ್ತೆ, ಬೈಬೇಕು ಅನಿಸುತ್ತೆ, ಎಲ್ಲನೂ ಅನಿಸುತ್ತೆ ನನಗೂ ಆಫ್ಕೋರ್ಸ್. ಅದು ಎಂತ ಎಂತ ಒಂದು ಸ್ವಲ್ಪ ಬೇರೆಯವ್ರ ಮನಸ್ಥಿತಿ ಬಗ್ಗೆನೂ ಯೋಚನೆ ಮಾಡಿ ನೀವು ಆ ಥರ ಎಲ್ಲ ಕಮೆಂಟ್ ಮಾಡಬೇಕು. ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀವಿ ಅಂತ ಅಂದ್ಬಿಟ್ಟು ಹೆಂಗಂದ್ರೆ ಹಂಗೆ ಏ ಪರವಾಗಿಲ್ಲ ಬಿಡು, ಏನು ಅವರೆಲ್ಲೋ ಅವರೇ ನಾನೆಲ್ಲೋ ಇದ್ದೀನಿ, ನಾನು ಬೈದ್ಬಿಟ್ರೆ ಅವ್ರಿಗೇನು ಗೊತ್ತಾಗುತ್ತಾ ನಾನೇ ಬೈದಿದ್ದೀನಿ ಅಂತ ಅಂದ್ಬಿಟ್ಟು. ನಮಗೆ ಒಂದು ಮನಸ್ಸಿದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ನನಗೆ ಇದನ್ನು ಒಂದು ಹೇಳಬೇಕು ಸೀರಿಯಸ್ ಆಗಿ. ನನಗೆ ಯೂಟ್ಯೂಬೇ ಸಾಕಪ್ಪ, ನನಗೇನಕ್ಕೆ ಬೇಕು ಇರು ಬಂಗಾರಿ, ನಂಗೆ ಯೂಟ್ಯೂಬೇ ಸಾಕು, ಏನಕ್ಕೆ ಬೇಕು ಈ ಥರ ಎಲ್ಲ ನನಗೆ ಬೈಸ್ಕೊಳ್ಳೋದನ್ನೋ ಥರ ಆಗ್ಬಿಟ್ಟಿದೆ. ನಾನು ಏನಪ್ಪ ಯೂಟ್ಯೂಬ್ ಮಾಡೋದೇ ಬೇಡ ಅನ್ನೋ ಥರ ಡಿಸೈ ಡಿಸಿಷನ್ ಮಾಡ್ಕೊಂಬಿಡ್ಬೇಕು, ಆ ಥರ ಆಗ್ಬಿಟ್ಟಿದೆ ನನಗಂತೂ. ಇದನ್ನು ನಾನು ವ್ಯೂಸ್ಗೋಸ್ಕರ ಆಗಿರಲಿ, ಅದಕ್ಕೋಸ್ಕರ ಇದಕ್ಕೋಸ್ಕರ ಆ ಥರ ಎಲ್ಲ ನಾನು ಏನೂ ಹೇಳ್ತಿಲ್ಲ. ನಾನು ಹಂಗೆ ಹೇಳಿದಿದ್ರೆ ಯಾವಾಗ ಬೇಕಾದರೂ ಹೇಳ್ಬೋದಿತ್ತು. ಇರು ಬಂಗಾರಿ, ನಂಗೆ ಆ ಥರ ನನ್ನ ಇಂಟ್ರೆಸ್ಟಿಂದ ನಾನು ಯೂಟ್ಯೂಬ್ ಮಾಡ್ತಿರೋದು, ಓಕೆನಾ? ಅದು ಬಿಟ್ಬಿಟ್ಟು ಇದು ಯಾವುದೋ ಗಿವ್ ಅವೇ ವಿಷಯವಾಗಿ ಇಟ್ಕೊಂಡು ಇದು ಮೋಸ, ಸೆಲೆಕ್ಟೆಡ್ ಆಗಿ ಮಾಡಿರೋದು ಹಾಗೆ ಹೀಗೆ ಎಲ್ಲ ಅಂತಂದರೆ ನಮಗೂ ಕೋಪ ಬರುತ್ತಲ್ವ, ಬರುತ್ತೆ ಅಷ್ಟೇ.